ನಳ ದಮಯಂತಿ. ಇಂದು ನಾವು ನಳ ದಮಯಂತಿಯ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕಥೆ ತುಂಬ ದೊಡ್ಡದಾಗಿರುವುದರಿಂದ ಇದನ್ನು ಭಾಗಗಳಾಗಿ ವಿಂಗಡಿಸಿ ಕಥೆಯನ್ನು ಹೇಳಲಾಗಿದೆ. ನೀವು ಈ ಕಥೆಯನ್ನು ಕೇಳಬಹುದು. ನಳ ದಮಯಂತಿ. ಒಂದಾನೊಂದು ಕಾಲದಲ್ಲಿ ನಳನೆಂಬ ರಾಜನಿದ್ದ. ಅವನು ನಿಷಾದ ರಾಜ್ಯದ ಒಡೆಯ. ಅವನು ಶೂರ ಸುರರೂಪಿಯಾಗಿದ್ದ. ಒಮ್ಮೆ ನಾರದ ಮಹರ್ಷಿಗಳು ನಳ ಮಹಾರಾಜನನ್ನು ಭೇಟಿಯಾದರು. ನಾರದರು ಮಾತನಾಡುತ್ತಾ ವಿದರ್ಭ ದೇಶದ ರಾಜ ಭೀಮಕನ ಮಗಳಾದ ದಮಯಂತಿಯ ವಿಷಯ ತಿಳಿಸಿದರು. ದಮಯಂತಿಯ ರೂಪಲಾವಣ್ಯವನ್ನು ಕೊಂಡಾಡಿ ಅವಳು ಸೌಂದರ್ಯದಲ್ಲಿ ಅಪ್ಸರೆಯನ್ನು ಮೀರಿಸುವ ಹಾಗೆ ಇರುವಳು ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳಿ ನಳ ಮಹಾರಾಜನಿಗೆ ದಮಯಂತಿಯಲ್ಲಿ ಅನುರಾಗ ಮೂಡಿ ಅವಳನ್ನೇ ಮದುವೆಯಾಗಲು ನಿರ್ಧರಿಸಿದ. ಒಂದು ದಿನ ನಳ ಮಹಾರಾಜ ಬೇಟೆಯಾಡಲು ಕಾಡಿಗೆ ಹೋದ. ಅಲ್ಲಿ ಅತಿ ಸುಂದರವಾದ ಕೊಳವೊಂದನ್ನು ನೋಡಿದ. ಅದರಲ್ಲಿ ನೂರಾರು ಸುಂದರ ಕಮಲಗಳನ್ನು ಕಂಡ. ಅವನು ಮತ್ತೆ ಮುಂದೆ ಬರುತ್ತಿದ್ದಂತೆ ತನಗೆ ಎದುರಾಗಿ ಒಂದು ರಾಜಹಂಸ ಕುಳಿತಿದ್ದನ್ನು ನೋಡಿದ. ನಳ ಇಷ್ಟಪಟ್ಟು ಅದನ್ನು ಹಿಡಿದ. ಬಹಳ ಹೆದರಿದ ಆ ಹಂಸ ಪ್ರಾರ್ಥಿಸಿತು, ದಯವಿಟ್ಟು ನನ್ನನ್ನು ಕೊಲ್ಲಬೇಡ. ನೀನು ಇಚ್ಛಿಸಿದಾಗ ನನ್ನ ಕೈಲಾಗುವಷ್ಟು ಸಹಾಯವನ್ನು ಮಾಡಲು ಪ್ರಯತ್ನಿಸುತ್ತೇನೆ ಎಂದು ಹಂಸ ಹೇಳಿತು. ಹಂಸದ ಮುದ್ದಾದ ಮಾತನ್ನು ಕೇಳಿ ನಳನು ಅದನ್ನು ಬಿಟ್ಟು, ಎಲೈ ಮುದ್ದಿನ ಹಂಸವೇ, ನನಗಾಗಿ ನೀನು ವಿದರ್ಭ ದೇಶದ ರಾಜ ಭೀಮಕನ ಮಗಳಾದ ದಮಯಂತಿಯ ಬಳಿ ಹೋಗು. ನನ್ನ ಪ್ರೀತಿಯನ್ನು ಅವಳಿಗೆ ತಿಳಿಸು ಎಂದು ಹೇಳಿದ. ಅದರಂತೆ ಭೀಮಕನು ವಾಸವಾಗಿದ್ದ ವಿದರ್ಭ ದೇಶದ ರಾಜಧಾನಿ ಕುಂಡನೀಪುರದ ಕಡೆ ಆ ಹಂಸ ಹಾರಿತು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.